ನಮಸ್ತೆ ಸ್ನೇಹಿತರೆ, Shakthi Channel ಗೆ ಸ್ವಾಗತ. ಹೇಗಿದ್ದೀರಾ ನೀವೆಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇವತ್ತು ನಾನು ಮಾಡಿ ತೋರಿಸಿರೋ ರೆಸಿಪಿ ಹೆಚ್ಚು ಪೌಷ್ಟಿಕಾಂಶ ಇರುವ ಗೋಧಿ ಹಿಟ್ಟು ಡ್ರೈ ಫ್ರೂಟ್ಸ್ ಲಾಡನ್ನ ಮಾಡೋದನ್ನ ತೋರಿಸ್ತೀನಿ. ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಮತ್ತು ಬೇರೆಯವರು ಕೂಡ ಶೇರ್ ಮಾಡಿರಿ. ಇವಾಗ ಏನೇನು ಪದಾರ್ಥ ಬೇಕಂತ ಹೇಳ್ತೀನಿ. ಗೋಧಿ ಹಿಟ್ಟು, ಬೆಲ್ಲ, ಗೋಡಂಬಿ, ಬಾದಾಮಿ, ಕೊಬ್ಬರಿ, ಒಣದ್ರಾಕ್ಷಿ, ಉತ್ತುತ್ತೆ, ಅಂಟು, ಕುಂಬಳಕಾಯಿ ಬೀಜ, ತುಪ್ಪ ಮತ್ತು ಏಲಕ್ಕಿ ಇಷ್ಟನ್ನು ಹಾಕ್ಬಿಟ್ಟು ಈಗ ನಾನು ಗೋಧಿ ಹಿಟ್ಟು ಡ್ರೈ ಫ್ರೂಟ್ಸ್ ಲಾಡನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಒಂದು ಬಾಣಲಿ ಇಟ್ಟಿದ್ದೀನಿ. ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ತುಪ್ಪ ಹಾಕಿದ್ದೀನಿ. ತುಪ್ಪ ಹಾಕಿದ ಮೇಲೆ ಒಂದು ಕಪ್ಪು ಗೋಡಂಬಿನ ನಾನು ತುಪ್ಪದಲ್ಲಿ ಹುರಿತೀನಿ. ಒಂದು ಎರಡು ನಿಮಿಷ ಮೀಡಿಯಮ್ ಉರಿನಲ್ಲಿ ತುಪ್ಪದಲ್ಲಿ ಹುರಿಬೇಕು. ಈ ಥರ ಕೆಂಪಾಗಬೇಕು. ಇವಾಗ ತುಪ್ಪದಲ್ಲಿ ಹುರಿದಾದ್ಮೇಲೆ ಗೋಡಂಬಿನ ಒಂದು ಪ್ಲೇಟ್ಗೆ ತೆಗೆದಿಡ್ತೀನಿ. ಅದೇ ಥರ ಅದೇ ತುಪ್ಪಕ್ಕೆ ನಾನು ಮತ್ತೆ ಬಾದಾಮಿ ಒಂದು ಕಪ್ಪು ಬಾದಾಮಿನೂ ಕೂಡ ಆ ಥರ ಕೆಂಪಾಗೋವರೆಗೂ ಒಂದು ಎರಡು ನಿಮಿಷ ಹುರಿದ್ಬಿಟ್ಟು ಅದನ್ನು ಕೂಡ ಒಂದು ಪ್ಲೇಟ್ಗೆ ನಾನು ತೆಗೆದಿಡ್ತೀನಿ. ಈಗ ಬಾದಾಮಿ ಹುರಿದಾದ್ಮೇಲೆ ಉತ್ತುತ್ತೆನ ಸಣ್ಣದಾಗಿ ಹೆಚ್ಚಿಬಿಟ್ಟು ಅದನ್ನು ಕೂಡ ತುಪ್ಪದಲ್ಲಿ ಹುರಿತೀನಿ. ಅದನ್ನು ಕೂಡ ಒಂದು ಎರಡು ನಿಮಿಷ ಮೀ ಸಣ್ಣ ಉರಿನಲ್ಲಿ ಹುರಿಬೇಕು. ಅದನ್ನು ಕೂಡ ಹುರಿದಾದ್ಮೇಲೆ ಒಂದು ಪ್ಲೇಟಿಗೆ ತೆಗೆದಿಡ್ತೀನಿ. ಈಗ ಬಾದಾಮಿ, ಗೋಡಂಬಿ, ಉತ್ತುತ್ತೆ ಆಯಿತು. ಇವಾಗ ಕುಂಬಳಕಾಯಿ ಬೀಜ. ಈ ಕುಂಬಳಕಾಯಿ ಬೀಜ ಹಾಕಿದರೂ ಕೂಡ ಒಳ್ಳೆ ಟೇಸ್ಟ್ ಇರುತ್ತೆ, ಅದು ಕೂಡ ಹೆಲ್ದಿದು. ಅದನ್ನು ಕೂಡ ಹುರಿದ್ಬಿಟ್ಟು ತುಪ್ಪದಲ್ಲಿ ಹುರಿದ್ಬಿಟ್ಟು ಒಂದು ಪ್ಲೇಟ್ಗೆ ತೆಗೆದಿಡ್ತೀನಿ. ಇದು ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ಪೂನು ತುಪ್ಪ ಹಾಕಿಬಿಟ್ಟು ಇವಾಗ ನಾನು ದ್ರಾಕ್ಷಿ ದ್ರಾಕ್ಷಿನೂ ಕೂಡ ತುಪ್ಪದಲ್ಲಿ ಹುರಿತೀನಿ. ಈ ಥರ ದ್ರಾಕ್ಷಿ ದಪ್ಪ ಆಗುತ್ತೆ ನೋಡಿರಿ, ತುಪ್ಪದಲ್ಲಿ ಹುರಿದಾದ್ಮೇಲೆ ದಪ್ಪ ಆಗುತ್ತೆ. ಅದನ್ನು ಕೂಡ ಹುರಿದಾದ್ಮೇಲೆ ಒಂದು ಪ್ಲೇಟ್ಗೆ ತೆಗೆದಿಡ್ತೀನಿ. ಇವಾಗ ಅಂಟು, ಇದು ನಾವು ಊಟಕ್ಕೆ ಆಹಾರಕ್ಕೆ ಉಪಯೋಗಿಸ್ತೀವಲ್ಲ, ಪುರಿ ಉಂಡೆ ಕಟ್ಟೋಕ್ಕೆ ಇದಕ್ಕೆಲ್ಲ ಅಂಟು, ಆ ಅಂಟು ಇದು. ಅದನ್ನು ನಾವು ತುಪ್ಪದಲ್ಲಿ ಕರೆದ್ರೆ ನೋಡಿರಿ ಈ ಥರ ಅರಳ್ಕೊಳುತ್ತೆ, ಗರ್ಗರಿ ಆಗುತ್ತೆ, ಈ ಥರ ಪುರಿ ಥರ ಅರಳುತ್ತೆ. ಈ ಥರ ಅರಳಿದ ಮೇಲೆ ಅದನ್ನು ಕೂಡ ತುಪ್ಪದಲ್ಲಿ ಕರೆದಾದ್ಮೇಲೆ ಅರಳಿದ ಮೇಲೆ ಅದನ್ನು ಕೂಡ ಒಂದು ಪ್ಲೇಟ್ಗೆ ತೆಗೆದಿಟ್ಕೊತೀನಿ. ಇವಾಗ ಕೊ ಒಣ ಕೊಬ್ಬರಿ ಒಣ ಕೊಬ್ಬರಿ ಕೂಡ ಒಂದು ಕಪ್ ಒಣ ಕೊಬ್ಬರಿ ಕೂಡ ತಗೊಂಡಿದ್ದೀನಿ. ಅದನ್ನು ಕೂಡ ತುಪ್ಪದಲ್ಲಿ ಹುರಿತೀನಿ. ಹುರಿದು ಅದನ್ನು ಕೂಡ ಪ್ಲೇಟ್ಗೆ ತೆಗೆದಿಡ್ತೀನಿ. ಈಗ ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿದ್ದಾಯಿತು, ಅದು ತಣ್ಣಗಾಗೋದಕ್ಕೆ ಬಿಡ್ತೀನಿ, ಒಂದು ಪ್ಲೇಟ್ಗೆ ತೆಗೆದಿಡ್ತೀನಿ. ಇವಾಗ ಇನ್ನೊಂದು ಎರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು, ತುಪ್ಪ ಹಾಕಿದ ಮೇಲೆ ತುಪ್ಪ ಕರಗಿದ ಮೇಲೆ ಗೋಧಿ ಹಿಟ್ಟನ್ನ ಹಾಕ್ತೀನಿ. ಒಂದು ಕಪ್ಪು ದೊಡ್ಡ ದೊಡ್ಡದು ಕಪ್ನಲ್ಲಿ ಒಂದು ಕಪ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನ ತುಪ್ಪದಲ್ಲಿ ಚೆನ್ನಾಗಿ ಹುರಿಬೇಕು, ಒಳ್ಳೆ ಘಮ ಬರಬೇಕು ಮತ್ತು ಕಲರ್ ಕೂಡ ಚೇಂಜ್ ಆಗುತ್ತೆ. ಅಲ್ಲಿವರೆಗೂ ಕೂಡ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಹುರಿಬೇಕು. ಮಧ್ಯೆ ಮಧ್ಯೆ ತುಪ್ಪ ಹಾಕ್ಕೊಂಡು ಹುರಿಬೇಕು ಗೋಧಿ ಹಿಟ್ಟನ್ನ.
ಈ ಗೋಧಿ ಹಿಟ್ಟು ಹುರಿದಾದ್ಮೇಲೆ ತಣ್ಣಗಾಗೋದಕ್ಕೆ ಇಡಬೇಕು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡು ಏಲಕ್ಕಿ ಮತ್ತು ಗಮ್ಮು ಅದನ್ನು ಮೊದಲು ಗ್ರೈಂಡ್ ಮಾಡ್ಕೋಬೇಕು. ಫಸ್ಟು ಅದನ್ನು ಎರಡನ್ನು ಗ್ರೈಂಡ್ ಮಾಡಬೇಕು. ಅದಾದಮೇಲೆ ಉತ್ತುತ್ತೆನ ಹಾಕಬೇಕು. ಉತ್ತುತ್ತೆನ ಹಾಕ್ಕೊಂಡು ಗ್ರೈಂಡ್ ಮಾಡಬೇಕು. ಇವಾಗ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಬೇಕು ಅದ್ರ ಜೊತೆ. ಡ್ರೈ ಫ್ರೂಟ್ಸ್ನೆಲ್ಲ ಹಾಕಿದ ಮೇಲೆ ತರ್ತರಿಯಾಗಿ ಗ್ರೈಂಡ್ ಮಾಡಬೇಕು. ನೋಡಿ, ತರ್ತರಿ ತರ್ತರಿಯಾಗಿ ನಾನು ಪುಡಿ ಮಾಡಿದ್ದೀನಿ. ಈ ಥರ ತರ್ತರಿಯಾಗಿ ಪುಡಿ ಮಾಡಬೇಕು. ನೀವು ಇನ್ನೂ ಬೇಕಾದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಕಾಣೋ ಥರನೂ ಕೂಡ ಸ್ವಲ್ಪನೇ ಪುಡಿ ಮಾಡಿದರೆ ಆಗುತ್ತೆ. ನಾನು ಸ್ವಲ್ಪ ನೈಸಾಗಿ ಗ್ರೈಂಡ್ ಮಾಡಿದ್ದೀನಿ. ಇವಾಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆ ನಾವು ತಣ್ಣಗಾಗಿರೋ ಗೋಧಿ ಹಿಟ್ಟನ್ನ, ನಾವು ಹುರಿದು ತಣ್ಣಗೆ ಮಾಡಿರೋ ಇಟ್ಟು ಇಟ್ಟಿರೋ ಗೋಧಿ ಹಿಟ್ಟನ್ನ ಹಾಕ್ತೀನಿ. ಅದ್ರ ಜೊತೆ ಪುಡಿ ಮಾಡಿಟ್ಟಿದ್ದೀವಲ್ಲ ಡ್ರೈ ಫ್ರೂಟ್ಸು, ಅದನ್ನು ಕೂಡ ಹಾಕ್ತೀನಿ. ಇವೆರಡು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಗೋಧಿ ಹಿಟ್ಟು ಮತ್ತು ಡ್ರೈ ಫ್ರೂಟನ್ನು ಮಿಕ್ ಮಿಕ್ಸ್ ಮಾ ರುಬ್ಬಿರ್ತೀವಲ್ವ, ಅದನ್ನು ಪುಡಿ ಮಾಡಿರ್ತೀವಲ್ಲ ಡ್ರೈ ಫ್ರೂಟ್ಸ್ನ, ಅಷ್ಟನ್ನು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡ್ನಲ್ಲಿ ಇಡಬೇಕು. ಇವಾಗ ಒಂದು ಬಾಣಲೆ ತೊಗೊಂಡು ಒಂದು ಒಂದು ಕಪ್ ಗೋಧಿ ಹಿಟ್ಟಿಗೆ ಮುಕ್ಕಾಲು ಕಪ್ಪು ಬೆಲ್ಲನ ಹಾಕಿಬಿಟ್ಟು ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದೆಳೆ ಪಾಕ ಮಾಡ್ಕೋಬೇಕು. ಈಗ ನೋಡ್ತಾ ಇದ್ದೀರಲ್ಲ, ಈ ಥರ ಒಂದೆಳೆ ಪಾಕ ಮಾಡ್ಕೋಬೇಕು. ಈಗ ಒಂದೆಳೆ ಪಾಕ ಮಾಡ್ಕೊಂಡಾದಮೇಲೆ ಅದನ್ನು ಶೋಧಿಸ್ಕೋಬೇಕು. ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಅಂದ್ಕೊಂಡು ಬೆ ಅದನ್ನು ಶೋಧಿಸ್ಕೋಬೇಕು. ಈಗ ಶೋಧಿಸಿ ಆದಮೇಲೆ ಗೋಧಿ ಹಿಟ್ಟು ಮತ್ತು ಡ್ರೈ ಫ್ರೂಟ್ಸ್ನ ನಾವು ಪುಡಿ ಮಾಡಿಟ್ಟಿರೋದ್ರ ಜೊತೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡಬೇಕು. ನಾವು ಉಂಡೆ ಕಟ್ಟ ಅದಕ್ಕೆ ಬರಬೇಕು. ಅದಕ್ಕೋಸ್ಕರ ಒಂದೇ ಸಾರಿ ನಾವು ಬೆಲ್ಲದ ನೀರನ್ನ ಹಾಕಿ ಬೆಲ್ಲದ ಪಾಕನ ಹಾಕ್ಕೋಬಾರ್ದು. ನೋಡ್ಕೊಂಡು ನೋಡಿಕೊಂಡು ಹಾಕಬೇಕು. ಇವಾಗ ಇನ್ನೊಂದು ಸ್ವಲ್ಪ ಬೆಲ್ಲದ ಪಾಕ ಹಿಡಿಸುತ್ತೆ. ಈ ಥರ ನೋಡಿ ನೋಡ್ಕೊಂಡು ಸ್ವಲ್ಪ ಸ್ವಲ್ಪನೇ ಪಾಕ ಹಾಕಿ ಹಾಕಿ ನಾವು ಉಂಡೆ ಕಟ್ಟ ಅದಕ್ಕೆ ಬರಬೇಕು. ಇವಾಗ ಕೈನಲ್ಲಿ ಚೆನ್ನಾಗಿ ಕಲಸ್ಬೇಕು. ನೋಡ್ತಾ ಇರೋ ಚೆನ್ನಾಗಿ ಚೆನ್ನಾಗಿ ಕೈನಲ್ಲಿ ಮಿಕ್ಸ್ ಮಾಡಬೇಕು. ಉಂಡೆ ಕಟ್ಟೋ ಅದಕ್ಕೆ ಬರಬೇಕು. ಈಗ ಉಂಡೆ ಕಟ್ಟೋ ಅದಕ್ಕೆ ಬಂದಿದೆ. ಈಗ ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಉಂಡೆ ನಮಗೆ ಯಾವ ಸೈಜ್ ಬೇಕು ನೋಡ್ಕೊಂಡು ಉಂಡೆ ಕಟ್ಕೋಬೇಕು. ನೋಡ್ತಾ ಇದ್ದೀರಲ್ವ, ಈ ಥರ ಸೈ ನಾವು ಯಾವ ಸೈಜ್ ಬೇಕು ನೋಡ್ಕೊಂಡು ಉಂಡೆ ಹಾಕಿ ಕಟ್ಟಬೇಕು. ಭಾಳ ಸುಲಭ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ದಿ ಕೂಡ, ಪೌಷ್ಟಿಕಾಂಶ ಹೆಚ್ಚು ಇರುತ್ತೆ. ಡ್ರೈ ಫ್ರೂಟ್ಸ್ ಹಾಕ್ತೀವಿ, ಗೋಧಿ ಹಿಟ್ಟು ಹಾಕಿರ್ತೀವಿ, ತುಪ್ಪ ಉಪಯೋಗಿಸಿರ್ತೀವಿ, ಇದೆಲ್ಲ ಹಾಕಿರೋದ್ರಿಂದ ಹೆಲ್ದಿಗೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ನೋಡಿರಿ, ಡ್ರೈ ಫ್ರೂಟ್ಸ್ ಗೋಧಿ ಹಿಟ್ಟು ಡ್ರೈ ಫ್ರೂಟ್ಸ್ ಲಾಡು ರೆಡಿ ಆಯಿತು. ನೋಡಿದ್ರಲ್ವ ಎಷ್ಟು ಚೆನ್ನಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬೇರೆಯವರು ಕೂಡ ಶೇರ್ ಮಾಡಿರಿ.